ಒಂದು ಮುತ್ತಿನ ಕಥೆಯ ಹೇಳಿತು.
ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Raju from Raj vlogs Kannada. So ನಾವಿವತ್ತು ನೋಡ್ಕೊಂಬಿಟ್ಟು ಬರೋಣ ನಮ್ಮ ಕುಣಿಗಲ್, ಅಂದರೆ ನಮ್ಮ ಕುಣಿಗಲ್ ಹತ್ರ ಇರೋ ಬಿದ್ದನಗೆರೆ. ಸೊ ಅಲ್ಲಿ ಪಂಚಮುಖಿ ಆಂಜನೇಯನ ಸ್ಟ್ಯಾಚು ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನೋಡ್ಕೊಂಬಿಟ್ಟು ಬರೋಣ ಬನ್ನಿ. ಸೊ ಈ ಪ್ಲೇಸ್ ಬಂದು ನಮ್ಮ ರಾಜಧಾನಿ ಬೆಂಗಳೂರಿಂದ ಸೆವೆಂಟಿ ಟೂ ಕಿಲೋಮೀಟರ್ಸ್ ಇದೆ. ತುಮಕೂರಿಂದ ಬಂದರೆ ಫಾರ್ಟಿ ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ಕುಣಿಗಲ್ಲಿಂದ just four kilometres. So one day ಆರಾಮಾಗಿ ಹೋಗ್ಬಿಟ್ಟು ರೈಡ್ ಮಾಡ್ಕೊಬರ್ಬೋದು. ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ, ವೆಲ್ ಮೇಂಟೈನ್ಡ್, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಹೇಳೋದೊಂದೇ, ಬೇಗ ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಡ್ತಾ ಇರಿ ಅಂತ ಹೇಳ್ತಾ keep supporting me. Shri Panchamukhi Anjaneya ವಿಗ್ರಹದ ಕೆಲಸ ಸ್ಟಾರ್ಟ್ ಆಗಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಅದು ಮುಗ್ದಿರೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಇದರ ವಿಶೇಷತೆ ಏನಂದರೆ, ತಮಿಳುನಾಡಿನ ಕುಂಭಕೋಣಂ ಅಲ್ಲಿನ ಐವತ್ತು ಜನ ಶಿಲ್ಪಿಗಳು ಈ ವಿಗ್ರಹನ ಒಂಬತ್ತು ವರ್ಷದಲ್ಲಿ ಕಟ್ಟಿ ಮುಗಿಸಿದ್ದಾರೆ. ಹಗಲು ರಾತ್ರಿ ತುಂಬ ಶ್ರಮ ಪಟ್ಟಿದ್ದಾರೆ. ಈ ವಿಗ್ರಹದ ಎತ್ತರವು ನೂರ ಅರವತ್ತೊಂದು ಅಡಿ ಎತ್ತರ ಇದ್ದು ಸುಮಾರು ಅಗಲ ನೂರು ಅಡಿ ಇದೆ. ಈ ವಿಗ್ರಹಕ್ಕೆ ಸುಮಾರು ಎಂಬತ್ತೈದು ಸಾವಿರ ಸಿಮೆಂಟ್ ಬ್ಯಾಗ್ಗಳನ್ನ ಬಳಸಲಾಗಿದೆ ಕಟ್ಟೋದಕ್ಕೆ. ಭೂಮಿಯೊಳಗಡೆ ಐವತ್ತಡಿ ಆಳ ಇದೆ.
ಮತ್ತು ಮುನ್ನೂರು ಟನ್ ಕಬ್ಬಿಣ ಬಳಸಲಾಗಿದೆ ಈ ವಿಗ್ರಹ ಕಂಪ್ಲೀಟ್ ಮಾಡೋದಕ್ಕೆ. ಇದ್ರ ವಿಶೇಷತೆ ಹೇಳೋದಾದರೆ ಇದು ಸುಮಾರು ಐದು ಸಾವಿರದ ಒಂಬೈನೂರು ಲೀಟ್ರಷ್ಟು ಬಣ್ಣವನ್ನು ಬಳಸಲಾಗಿದೆ ವಿಗ್ರಹಕ್ಕೆ. ತಳಭಾಗದಿಂದ ಮೇಲ್ಭಾಗದವರೆಗೆ ನಾಲ್ಕು ಸಾವಿರದ ಒಂಬೈನೂರು ಕೆ ಜಿ ತಾಮ್ರವನ್ನು ಬಳಸಲಾಗಿದೆ. ಹಾಗೂ ಮೇಲಿನ ವಿಗ್ರಹದ ಕಿರೀಟಕ್ಕೆ ಚಿನ್ನ, ಬೆಳ್ಳಿ, ತಾಮ್ರ ಹಾಗೂ ಸುಮಾರು ಇನ್ನಿತರ ಲೋಹಗಳನ್ನು ಬಳಸಲಾಗಿದೆ. Finally reached the place. So Biddanagere Panchamukhi Anjaneya Swami. So ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕಲರಿಂಗ್ ಆಗಿರ್ಬೋದು, ಲುಕ್ ಆಗಿರ್ಬೋದು. ಸೊ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಸೊ ಹಿಂದೆಗಡೆಯಿಂದ ಹೇಗೆ ಕಾಣುತ್ತೆ ಅಂದರೆ ನೋಡಿ, ಸೊ ಹಿಂದೆಗಡೆಯಿಂದ ಈ ರೀತಿ ಇದೆ, ಆ ಬಾಲ ಇರ್ಬೋದು ಅದೆಲ್ಲ. ಸೊ ಪಕ್ಕದಲ್ಲಿ ಹಾರದ ಥರ ಮಾಡಿರೋ ಇದು ಡಿಸೈನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ವಿಗ್ರಹದ ಸ್ಥಾಪನೆಗಾಗಿ ಶ್ರೀ ಶ್ರೀ ಧನಂಜಯ ಗುರೂಜಿರವರು ತುಂಬ ಸಹಕಾರವನ್ನು ನೀಡಿದ್ದಾರೆ ಮತ್ತು ಮಠದ ಎಲ್ಲ ಭಕ್ತಾದಿಗಳು ಸಹಕಾರ ಮಾಡಿದ್ದಾರೆ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಇದು ದೇವಸ್ಥಾನದ ಒಳಗಡೆ ಮಾಡಿರ್ತಕ್ಕಂಥದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದಾರೆ ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಆಗಿರ್ಬೋದು, ಲುಕ್ಸ್ ಆಗಿರ್ಬೋದು, ನೀಟಾಗಿ ಬಂದಿದೆ.
Let, let, let go.